Welcome to ನನ್ನ ಚಾನಲ್ ಗೈಸ್. ಸೊ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ. ಸೊ ಇದು ಪ್ರಿಯಾ ಮದುವೆ ಹಿಂದಿನ ದಿನ ವ್ಲಾಗ್. ಸೊ ನಾವಿಲ್ಲಿ ಕಳಸ ತರೋದಕ್ಕಂತ ಬಂದಿದ್ದೀವಿ. ಸೊ ಎಲ್ಲರೂ ವೀಡಿಯೋನ ನೋಡಿ ಕೊನೆ ತನಕ. ಗೈಸ್, ಇವರು ಕಳ್ಸ ಬರ್ಬೇಕೀಗ. ಇವ್ರು ಇವರು ನಾಟಕ ಆಡ್ತವ್ರೆ ಗೈಸ್.
ನಾಟಕ ಆಡ್ತಾರೆ. ನಾಚಿಕೆ ಪಟ್ಕೋತಾರೆ.
ಅಚ್ಚತೆ ಕಳಾಕೊಟ್ರು.
ಕುರಿ ಮರಿ ಅಂತ ಅನ್ಕೋತಾರೆ.
ಕುರಿ ಮರಿ ಮಕ್ಕಳ ಗೊತ್ತಾಗಲ್ಲ, ಚಿಕ್ಕ ಮಕ್ಳು ಚಿಕ್ಕ ಮಕ್ಳ ಥರ ಇರಬೇಕು. ಹಾಯ್ ಚಂದನ್, ಚಂದನ್. ಬೇಡ, ಇದೆ ಸಾಕು. ಫುಲ್ ನಾರ್ಮಲ್ ಕ್ಯಾಮ್ರಾದಲ್ಲೇ ಮಾಡಿರೋದು ಲಾಸ್ಟ್ ಟೈಮು. ಸ್ಯಾಮ್ಸಂಗ್ ತಗೋಬೇಕು ಫೋನ್. ಇವ್ನ ಫೋನ್ ಇಸ್ಕೊಳ್ಳೋಣ ಅನ್ಕೊಂಡು ಇವ್ನ ಫೋನ್ ಬಿಸಿ ಇರುತ್ತೆ ಕಣೆ. ಸರ್, ಹಂಗೆ ಕತ್ಮೇಕತ್ ನೋಡು.
ಸರ್, ಸ್ವಲ್ಪ ಬಗ್ಗಿ ಸರ್.
ಏಯ್, ಸುಮ್ಮನೆ ಇರು. ಅಯ್ಯವಾ, ಚಂದ ಹಿಡ್ಕೋಬೇಕು ನೀಟಾಗಿ, ಕಾಯಿ ಹಿಡ್ಕೊಂಡು ಕಾಯಿ ಸಮೇತ.
ಕಾಯಿ ಕಾಯಿ ಹಿಡ್ಕೋ.
ಏಯ್.
ಕಾಯಿ ಹಿಡ್ಕೋ. ಹಿಡ್ಕೋ. ಹಾಯ್ ಫ್ರೆಂಡ್ಸ್, ಇಲ್ಲಿ ಕಾಯಿ ಎಡಿಯೋ ಕಾರ್ಯಕ್ರಮ ನಡೀತಾ ಇದೆ. ಚಂದು ಅವ್ರು ಕಾಯಿ ಎಡಿತಾವ್ರೆ. ಇಲ್ಲಿಂದ ಒಳಗಡೆ ಹೋದ್ರೆ ಏನ್ ಮಾಡ್ತಾರೆ ನೋಡೋಣ ಬನ್ನಿ. ಇಲ್ಲಿ ಮದ್ವೆ ಹುಡುಗಿ ಆರಾಮಾಗಿ ರೆಡಿ ಆಗ್ಬಿಟ್ಟು ನಿಂತ್ಕೊಬಿಟ್ಟವ್ರೆ. ಇವರು ಮದ್ವೆ ಹುಡುಗಿ ಫ್ರೆಂಡ್ಸು. ಈ ಹುಡುಗಿ ಯೂಟ್ಯೂಬ್ ಇದೇ ಯೂಟ್ಯೂಬರ್ ಹುಡುಗಿ ರೆಡಿ ಮಾಡ್ತಾವಳೆ, ಡೆಕೋರೇಷನ್ ಮಾಡ್ತಾವ್ರೆ ನೋಡಿ ಹೆಂಗ್ ಮಾಡಿದ್ದಾರೆ.
ಸೊ ಗೈಸ್, ನಮ್ಮ ಹುಡುಗಿಗೆ ಅರ್ಶಿನ ಶಾಸ್ತ್ರ ನಡೀತಾ ಇದೆ.
ಸರಿ, ಈಗ ನೀನು ಸಿವೇಶ್ವರ ಎಲೆ ತೊಡಗೋರಡ.
ಹಾ, ಆಂಟಿ, ಹಚ್ತೀವಿ. ಇದು ನಮ್ದು ಸಿಂಪಲ್ ಡೆಕೋರೇಷನ್.
ಹುಣಸೆ ಮರನಾ? ಸರಿ.
ನಮ್ಮ ಹುಡುಗಿ ಅಳ್ತಾ ಇದೆ ಕಣ್ರು.
ಹಾ.
ನೋಡ್ರಪ್ಪ, ನಾನೇ ಡೆಕೋರೇಷನ್ ಮಾಡಿರೋದು.
ಯಾರು ಬೇಕಾದ್ರೆ ಕೊಲಾಬ್ರೇಷನ್
ಕಾಂಟ್ಯಾಕ್ಟ್ ಮಾಡಿ.
ಕೊಡ್ಸಪ್ಪ, ಕೊಡಮ್ಮ ಇದು.
ನೋಡಿ ಗೈಸ್, ಹೆಂಗ್ ಕೂತಾಳೆ ಕಾಕ್ರಗಳಲ್ಲಿ.
ಹಿಂಗೆ ಗೈಸ್.
ಹಲ್ಲೊಂದು ಯಾಕೆ ಹಿಂಗೆ ಫೋನ್ ನೋಡ್ಬೇಕಾದ್ರೆ ಕೂತ್ಕೊತಾಳೆ ನೋಡಿ ಗೈಸ್.
ನಮಸ್ಕಾರ.
ಬಾಳೆಹಣ್ಣು ತೊಟ್ಟು ಹಿಂಗಿರ್ಬೇಕು, ಹಂಗ್ ನೋಡ್ಕೊಂಡ್ ಕೊಡು ನೀ.
ಅವಳಿಗೆ ತೊಳೆಯಕ್ ಆಗ್ಬಾರ ಹಂಗಚ್ಚು.
ನೀರ್ ಹಾಕ್ಬೇಕು.
ನೀರ್ ಹಾಕ್ಬಿಟ್ಟು ಹಾಕ್ಬಿಟ್ಟು ಬರೋದ.
ಪುಟ ಪುಟ.
ಬರೀ ಕೈಗಳೇ ಈಗ.
ಹ್ಞೂ, ಅದೇ ಕೈಗೇನೆ ಹಿಂಗೆ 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 ಹಿಂಗೆ. ಅವಳ ಮುಖ ಕಾಣಿಸ್ಲಿ ಅಂತ. ಓಕೆನಾ? ಪಿಯ ನಗ್ಲಿಲ್ಲ ಅಂದ್ರೆ ಮಾತ್ರ ಮತ್ತೆ ಕುಪ್ಪಳಿಸ್ತೀನಿ ತಲೆ ಮೇಲೆ.
ಎಲ್ಲಿ ಕಣ್ಣನ್ ಮೇಲೆ ಕಿಸ್ಬಿಟ್ಟು ಅದು ನಗು ಹೆಂಗ್ ನಗ್ತದೆ ಪಾಪ. ಏನ್ ಮಾಡ್ತಾವ ನೀನು?
ಬತ್ತೆ.
ನಿಧಾನಕ್ಕೆ ಅಲ್ಲಿ ಅಲ್ಲಿ ಜಪ.
ಓ, ಹುಷಾರ್ ಕಣೆ, ಜಾರ್ತದೆ ಲೇ, ಜಾರುತ್ತೆ, ಹುಷಾರು.
ಸಾಕಪ್ಪಿಯ.
ಗೈಸ್, ಹಳದಿಯ ಪ್ರಯುಕ್ತ ಏನು ಊಟ ಇದು?
ಬೇಳೆ ಸಾಂಬಾರು, ಅನ್ನ, ಪಾಯಸ, ಕಜ್ಜಾಯ.
ಹ್ಮ್ ಅದು ಮದ್ವೆ ಹಣ್ಣು.
ಇದು ಅವರಕ್ಕ.
ತಂಗಿ ಕಣೆ, ಓ ತಂಗಿ.
ಇವಳು ನೆಕ್ಸ್ಟ್ ಇವಳ್ದೆ ಪಕ್ಕ.
ಇವಳ್ದಾದ್ಮೇಲೆ ನಂದು.
ಆ ಹುಡುಗಿ ಚೆನ್ನಾಗಿ ಕೆಲಸ ಮಾಡ್ತದೆ ಗೈಸ್.
ಎಲ್ರು ಆಡೋಣ.
ಆಯ್ತಾ?
ಹೆಂಗೋ ಅನಿಸ್ತಿಲ್ಲ ನನಗೆ, ಬೇಜಾರಾಯ್ತೈತೆ, ಬೇಗ ಹೋಯ್ತಿದ್ದೀನಲ್ಲ ಅಂತ ಅಷ್ಟೇ.
ಚುಮ್ಮ ಚುಮ್ಮ ಆಯ್ತೈತೆ.
ಚುಮು ಚುಮು ಆಗ್ತಾ ಇದೆ.
ಏ, ನಿನಗೆ ಆಯ್ತಿರೋದು, ನನಗಲ್ಲ.
ನನಗೆ ಮದುವೆ ಆಯ್ತಾ ಅದ ನಂಗೆ ಚುಮ್ಮ ಚುಮ್ಮ ಆಗಕ್ಕೆ?
ಮತ್ತೆ ನಂಗೆ ಬೇಜಾರಾಯ್ತೈತೆ ಎಲ್ಲ, ಬೇಗ ಹೋಯ್ತಿದ್ದೀನಲ್ಲ ಅಂತ. ಲೇ ನಾಯಿ ಮುದೇವಿ, ನೀನು ಅರ್ಶಿನ ನೀಟಾಗಿ ತೊಳ್ದಿಲ್ವಾ?
ಏ, ಇಲ್ಲಿ ಮಾತಾಡು ನೀನು. ನನ್ನ ಯೂಟ್ಯೂಬ್ ಚಾನಲ್ ನಿಂಗೆ ಅವಮಾನ ಮಾಡ್ದಂಗೆ, ಅವಮಾನ ಮಾಡ್ದಂಗೆ.
ಅಲ್ಲಿ ನೋಡಲ್ಲಿ ಶರ್ಟ್ಗೆಲ್ಲ. ಏ, ಬೇಜಾರಾಯ್ತೈತ್ ಕಣೆ, ಬೇಗ ಹೋಯ್ತಾರದ್ಕೆ ಖುಷಿ ಆಯ್ತಿಲ್ಲ.
ಗೈಸ್, ಇವತ್ತು ಇವಳು ಮ್ಯಾರಿಡ್ ಆಗದೆ ಇರುವ ಕೊನೆಯ ದಿನ. ಸೊ ನಾಳೆ ಹೋಗಿ ರಿಸೆಪ್ಷನ್ ಮಾಡಿಕೊಂಡು ನಾಡಿದ್ದು ಮದುವೆ ಆಗ್ತಾಳೆ. ಸೊ ಇವತ್ತು ಇವಳಿಗೆ ಈ ಮನೆಯಲ್ಲಿ ಕೊನೆಯ ದಿನ.
ಕುಂಕುಮ ಎಲ್ಲಿಕ್ಕ ನೋಡ್ ನೋಡು.
ಸೊ ಗೈಸ್, ಇವಳೊಬ್ಳು ನೋಡಿ ಗೈಸ್ ಹೆಂಗೆ ಮಾಡ್ತಾವಳೆ.
ನಮ್ ಸುಂದ್ರಕ್ಕಂದ.
ಬಾಯ್.
ಅದೇ ಸೋಪ್ ತಗೊಂಡ್ರ?
ಸೊ ಗೈಸ್, ಹಳದಿ ಶಾಸ್ತ್ರನೂ ಮುಗಿಸಿದ್ವಿ ಇವಾಗ. ಮತ್ತೆ ಎಲ್ಲನೂ ಮುಗಿಸಿ ಊಟ ಮಾಡಿ ಒಂದು ರೌಂಡ್ ನಿದ್ದೆ ಮಾಡಿ ಎದ್ದಿದ್ದೀವಿ. ಸೊ ನಮ್ಮ ಹುಡುಗಿ ಎಕ್ಸ್ಪೀರಿಯನ್ಸ್ ಕೇಳ್ತಾ ಇದ್ದೀವಿ guys. Last day of your
Priya, ಮದ್ದಿನ ಹೆಂಗಿರ್ತೀರಿ ಹಂಗೆ ಇರ್ರಿ. ನಾನು ಹೇಳದ್
ಮ್ಯಾರೇಜ್ ಲೈಫ್.
ಬಂದ್ಲು ಎದ್ಲು.
guys, ಎದ್ಬಿಟ್ಲು ನಮ್ಮ ಹುಡುಗಿ.
ಇವತ್ತು ನಿನಗೆ ಬಟ್ಟೆ ಇಲ್ವಾ?
ಸತತವಾಗಿ ಐದು ಗಂಟೆಗಳ ಕಾಲ ನಿದ್ರೆಯನ್ನು ಮಾಡಿ ಈಗ ನಮ್ಮ ಹೊಟ್ಟೆ ಉರ್ಸಿ ಎದ್ದವಳೆ.
ನಂಗೆ ಬೇರೆ ಹಾಕಿದ್ರೆ ಆಗಲ್ಲ. ಸುಮ್ಮನೆ ಹಂಗಂದಿದ್ದು.
ನನಗೂ ನಾಲ್ಕು ಅವರ್ ನಿದ್ದೆ ಮಾಡಿಸಿದ್ಲು.
ನಾಲ್ಕು ಅವರೆಲ್ಲ ಇವ್ಳು ನಿದ್ದೆ ಮಾಡಿರೋದು.
ನಾನು.
ನೀನು
ಹಾ, ಹೆಂಗಿದೆ ಹೇಳು.
ಎದ್ಲು ಬಿಡು, ಸಾಕು, ಸುಮ್ಮನಿರು.
ಏ, ಮುಚ್ಕೊಂಡು ಹೇಳು ಈಗ ನೀನು.
ಎದ್ಲು. ಏ,
ವ್ಲಾಗು ಮುಚ್ಕೊಂಡು ಹೇಳು. ಬ್ಲಷ್ ಆಯ್ತವಳ ಅಂತ ಗೈಸ್. ಏಯ್, ಬೀಪ್ ಸೌಂಡ್ ಹಾಕಕ್ ಬರಲ್ಲ ನಂಗೆ.
ಚು ಚು ಚು.
ಹೇಳೇ.
ಪರವಾಗಿಲ್ಲ, ಚೆನ್ನಾಗೇ ಬಂದೈತೆ.
ಸಾಕು ಕಣೆ, ವರ್ತು. ಶಬಾಷ್.
ತೂ ಅಮ್ಮ.
ಪರವಾಗಿಲ್ಲ, ಬಂದೈತೆ ಚೆನ್ನಾಗಿ. ಏ, ಚೆನ್ನಾಗೈತೆ ಕಣೆ.
ಏ.
ವೇಸ್ಟ್ ಅಂತ ಹಾಕಿಲ್ಲ, ಆ ಕೈಗೆ ಹಾಕೊಟ್ಬಿಡ್ತೀನಿ.
Guys, getting ready.
ಎಲ್ಲ ಆರೋಗ್ಬಿಟ್ಟವ್ರೆ ಇಲ್ಲೇ. ಗ್ಯಾರೇಜಲ್ಲಿ ಐತೆ ಗಾಡಿ. ಸೊ ಈಗ ಬಟ್ಟೆ ಎಲ್ಲ ನಾವು ಪ್ಯಾಕ್ ಮಾಡ್ತಾ ಇದ್ದೀವಿ.
ಎದ್ದೇಳು ಬೇಗ, ನೀನ್ ಬರಲ್ವಾ? ಏನಕ್ಕತ್ಯಾ?
ನೋಡಿ ಗೈಸ್, ಪ್ರಯೋಗ ಮಾಡ್ತಾವಳ ನನ್ನ ಕೈ ಮೇಲೆಲ್ಲಾನು.
ಯಾವ ಶೇಡ್ ಹಾಕಿದ್ರು ಚೆನ್ನಾಗಿ
ತಂದಿರೋದಾ? ನೀನು ಹಾಕೊಳಲ್ವಾ? ಇದ್ರಲ್ಲೇ ಬತ್ತೀಯಾ? ಮತ್ತೆ ಲೆಹಂಗಾ ತಂದಿರೋದು?
ಇದೇ ನಾನು. ನೋಡಿ, ನಮಗೆ ಮೇಕಪ್ ನಾಲೆಡ್ಜ್ ಇಲ್ಲ ಅಂದರೆ ಹಿಂಗೆಲ್ಲ ಮಾಡ್ತಾರೆ ಗೈಸ್.
ಮತ್ತೆ ಎದ್ದೇಳು ಬೇಗ, ಎದ್ದು ಸ್ನಾನ ಮಾಡಿ ಎದ್ದೇಳು.
ತುಂಬಾ ಇದೆ ಗೈಸ್, ತೋರ್ಸ್ಕೊಳ್ಳಲ್ಲ ಅಷ್ಟೇ ಅವರು.
ಎಲ್ಲ ಸ್ನಾನ ಕೂತಾರೆ, ನೀನ್ ಏನ್ ಎದ್ದೇ
ನಂಗೆ ಏನೂ ಇಲ್ಲ. ಮೀನ್ಸ್ ಮೇಕಪ್ ನಾಲೆಡ್ಜ್ ಏನೂ ಇಲ್ಲ.
ಟೈಮ್ ಎಷ್ಟು ನೋಡಲಿ.
ಇವಳು ಪಾಪ ಹುಡುಗಿಗೆ ಹಿಂಸೆ ಕೊಡ್ತಾವಳೆ ಇಲ್ಲಿ.
ಬೆಳಗ್ಗೆ ಆಗೈತೆ ಅಂತ ಪ್ರ್ಯಾಂಕ್ ಮಾಡ್ತಾರೆ ಗೈಸ್.
ಹೊಡಿ ಹೊಡಿ ಮಕ್ಕ, ರಪ್ಪನಂಗ್ ಹೊಡಿ ಹೊಡಿ, ತೆಗ್ದು ರಪ್ಪನಂಗ್ ಕೊಡಿ ಎದ್ದು.
ಬಾಯ್ ನೋಡಲಿ, ಅವರೆಲ್ಲ ಪ್ಯಾಕಿಂಗ್ ಮಾಡಿ.
ಏ, ನೀನ್ ಬರಲ್ವಾ? ನೋಡು, ಬೆಳಗ್ಗೆ ನಾಲ್ಕು ಗಂಟೆ ಆಗೈತೆ, ನಾವೆಲ್ಲ ಎದ್ಕೂತಿ ಸ್ನಾನ ಮಾಡ್ಕೊಂಡು. ನೀನ್ ಕಿಟ್ ಬ್ಯಾಗ್ ಓಪನ್ ಮಾಡಲ್ವಾ ಬಂದು? ಯಾರು ಹೇಳಿದ್ದು? ಯಾರು ಹೇಳಿದ್ದು? ಏನ್ ನಾಲ್ಕು ಗಂಟೆ ಪುಟ್ಟ, ನಮಗೆ ಸುಮ್ಮನೆ ಹುಚ್ಚು ಹಿಂಗ್ ಕುತ್ಕೊಳಕ್ಕೆ.
ಸರಿ ಇಲ್ಲ, ಫೋನಲ್ಲಿ ಟೈಮ್ ತೋರಿಸ್ಬಿಡು.
ಲೇ, ನಾಲ್ಕು ಗಂಟೆ ವಿಡಿಯೋ ಮಾಡ್ತಿದ್ದೀನಿ.
ಎದ್ದು ಹೋಗ್ ಸ್ನಾನ ಮಾಡ್ಕೊಬರೋ, ಕಾಯ್ಸೈತೆ. ಊಟ.
ಏ, ಊಟ ಅಲ್ಲ, ಸೌದೆಕಾಯಿ ತಿಂತವ್ರೆ. ಯಾ ನಾವು ಊಟ ಮಾಡ್ತಿದೀವಿ ಅಂತ ನಾಲ್ಕು ಗಂಟೆಲಿ ಸ್ನಾ ಅವರು ಕಡಲೆಪುರಿನೂ ಕಾಫಿನೂ ಕುಡಿತಾರೆ, ಹೊಟ್ಟೆ ಹಸಿತದೆ ಅಂತ ಲೇಟ್ ಆಯ್ತು ತಿಂಡಿ ತಿನ್ನೋದು.
ಗಂಟೆ ಮೇಲೆ ಅಂತ ಊಟ ಕೊಡೋದು, ಅದಕ್ಕೆ ಇಲ್ಲೇ ತಿಂತವ್ರೆ. ಹೋಗು.
ಹೋಗ್ ಬೇಗ ಸ್ನಾನ ಮಾಡ್ಕೊ ಬರೋಗು. ಯಾಕೆ ಚೀ, ನಾವು ಚೌಟ್ರಿ ಒಳಗೆ ಸೇರ್ಸಲ್ಲ, ಚೌಟ್ರಿ ಒಳಗೆ ಸೇರ್ಸಲ್ಲ.
ಮಕ್ಕಳು ತೊಳಿಯಲ್ಲ ಮತ್ತಿಲ್ಲ ಮತ್ತಿಲ್ಲ ಅಂತ.
ಶೀ, ಹೋಗು ಪುಟ್ಟ, ಬೇಗ ಹೋಗವ, ರೆಡಿ ಆಯ್ತೀವಿ ಬೇಗ ಬೇಗ ಹೋಗ್, ತಲೆ ಒಣಗಲ್ಲ.
ಹೋಗಿದ್ದು ತಲೆ ಒಣಗಲ್ಲ.
ಏ, ಮಲ್ಕತ್ತ.
ಎದ್ದೇಳು, ಬಟ್ಟೆ ಎತ್ಕೋ. ಬೈ, ನಾನು ಹೇಳ್ತೀನಿ, ಎತ್ಕೋ ಬಾ. ಲೇ, ಯಾಕೆ ನಗ್ತೀಯ? ಸುಮ್ನಿರಪ್ಪ.
ಬೇಡ.
ಲೋಟ ಕೊಟ್ರವ ಕುಡ್ದಿಲ್ವಾ?
ಇಲ್ಲ. ಸೊ ಗೈಸ್, ಬೆಳಗ್ಗೆ ಐದು ಗಂಟೆಗೆ ಎದ್ದು
ಬರೀ ನೋವು ಗೈಸ್, ಎದ್ದಿರೋದೇ ಆರೂವರೆಗೆ.
ಒಂದು ಆರೂವರೆಗೆ ಎದ್ದು ಮೆಹಂದಿ ಹಾಕೊಂಡು ಕೂತಿದ್ದೀವಿ.
ಅದು ಸಾಕಾದ ಮೇಲೆ, ವಾತಾವರಣದ ಮೇಲೆ ಡಿಪೆಂಡ್ ಆಗುತ್ತೆ. ವಾತಾವರಣದ ಮೇಲೆ ಡಿಪೆಂಡ್ ಆಗುತ್ತೆ.
ಗೈಸ್, ಅಜ್ಜಿ ಅಳ್ತೈತೆ, ಅವರು ಹೊರಟವ್ರೆ.
ಇಲ್ಲ ಇಲ್ಲ, ನಿಲ್ಸ್ಬೇಕು ತಾನೆ, ಅದ್ಯಾಕೆ ಅಲ್ಲೋಗಿ ಇದು ಮಾಡಿ? ನಿಮ್ಗೆ ಹತ್ಕೊಂಡು ಮಾಡ್ಬೋದಲ್ವಾ?
ಆತ್ಮಾನಾಂ ಪುನರೇಧದಾಯ ತೇನ ಸಹಸ್ರಧಾರೇಣ
ನೋಡಿ.
ಯದೋದ್ಯಾಮಗಂ ಹಿರಣ್ಮಯಂ ತೇನ ಬ್ರಹ್ಮ ವಿದೋಯಂ ಭೂತಂ ಬ್ರಹ್ಮ ಪುನೇಮಹೇ.
ತಿಂಡಿ ಆಯ್ತು ಫ್ರೆಂಡ್.
ಹೇಳಿ.
ಫ್ರೆಂಡ್, ತಿಂಡಿ ಆಗಿದೆ ಫ್ರೆಂಡ್. ಅವಳು ಕೈಯೇ ತೊಳೆದಿಲ್ಲ ಫ್ರೆಂಡ್. ನೋಡಿ, ಸ್ನಾನ ಮಾಡಿದ್ದಾಳೆ. ಮೆಹಂದಿ ಹಾಕಿರೋ ಕೈ ತೊಳೆದೇ ಇಲ್ಲ ಅವಳು, ಹಂಗೆ ಇದೆ ಮೆಹಂದಿ.
ಹೌದಾ? ಸ್ನಾನ ಆದ್ಮೇಲೆ ಹಾಕಿದ್ ಮೆಹಂದಿ. ನೀವೆಲ್ಲ ಬಂದ್ರಿ ಗೊತ್ತಾ ಇಲ್ಲಿಗೆ, ಆವಾಗ ಮತ್ತೆ ಹಾಕೊಂಡಿದ್ದು. ನಿನ್ನಾಣೆ ನನ್ನಾಣೆ ಬಿಡು.
ಆಯ್ತು, ನಾನು
ಕೇಳಿ ಅಜ್ಜಿನ, ಅಜ್ಜಿ ಕುತ್ಕೊಂಡು ಹಾಕತ್ತಿರ್ಲಿಲ್ವಾ ಅಜ್ಜಿ ನಾನು?
ಹಂಗಾರೆ ನಂಬ್ತೀನಿ ಫ್ರೆಂಡ್ ಅವಳನ್ನ.
ಅಷ್ಟೊಂದು ಕೊಳಕಿನ ಅವಳು ಹಾಕಿದ ಲಿಪ್ಸ್ಟಿಕ್ನ ತೊಳೆದಿದ್ದೀನಿ ಕೈ ಮೇಲೆ, ಉಜ್ಜಿದ್ದೀನಿ ಕುತ್ಕೊಂಡು. ಅದುವೇ ಮನ್ಸಲ್ಲಿ ಇಕ್ಕೊಂಡು ಸ್ನಾನ ಮಾಡೋಳೆ ಇನ್ನೂ ಹೋಗಿಲ್ಲ ಅಂತಾರೆ ಅಂದ್ಬಿಟ್ಟು ಕುತ್ಕೊಂಡು ಉಜ್ಜಿದ್ದೀನಿ. ರೀಲ್ಸ್ ಹುಚ್ಚು ಗೈಸಿ.
ತೋರ್ಸು, ಹೆಂಗ್ ಮಾಡ್ತೀಯ?
ನನ್ನ ಮಗ ನನ್ನ ಬರ್ತಾವ ಇಲ್ಲಿ. ಬೇಡ ದೇವ್ರೇ, ಪ್ಲೀಸ್, ಸರಾಗಿಲ್ಲ ಅದು. ಯಾಕೆ ಹಿಂಗ್ ಆಡಿ ನೀನು? ಯಾಕೆ ಹಿಂಗ್ ಆಡ್ತೀಯಾ?
ಅಲ್ಲೂ ಒಬ್ರಿಗೊಬ್ರು ತುಂಬಾ ಇಷ್ಟಪಟ್ರೆ ಮಾತ್ರ ಕಾಣಿಸೋದು. ಈ ಕಡೆ ಮೇಲ್ಗಡೆ ಕಾಣಿಸುತ್ತೆ. ಅಲ್ಲೇನ್ ಕಾಣಿಸಿದ?
ಎಷ್ಟೊತ್ತಿಗೆ ಹೊರಡೋದು ಈ ಕಡೆಯಿಂದ? ಎಷ್ಟೊತ್ತಿಗೆ ಹೊರಡೋದು ಇಲ್ಲಿಂದ?
ನೋಡ್ಬಿಟ್ಟ ಗುರು. ಸ್ಯಾಂಡ್ವಿಜಾ?
ಬ್ಲ್ಯಾಕ್ ಸ್ಯಾಂಡ್ವಿಚ್ ಅಂತ ನೀನು ತಿಂತಲ್ಲ.
ಹಾಂ, ಓಕೆ ಓಕೆ.
ಅನ್ನ, ಸಾಂಬಾರು, ರಸಮು, ಹಪ್ಪಳ, ಉಪ್ಪಿನಕಾಯಿ, ಮೊಸರು, ಐಸ್ ಕ್ರೀಮು, ಬೀಡ ಲಾಸ್ಟಲ್ಲಿ ನಾವು ಮಾಡ್ಸಿದ್ದು.
ಸೂಪರ್ ಆಗಿತ್ತು ಊಟ ಎಲ್ಲರೂ.
ಬಾಳೆಹಣ್ಣು, ಒಂದು ಅರ್ಧ ಲೀಟರ್ ನೀರು.
ಅದೇನೋ ನಮ್ಮ ನಮ್ಮ ಫಂಕ್ಷನಲ್ಲಿ.
ಅಮ್ಮ.
ತಿಂಡಿ, ಇಡ್ಲಿ, ಸಾಂಬಾರು.